Hi friends, oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದ ಶತ್ರು ಪಾಕಿಸ್ತಾನ ಹಾಗೆ China ನಡುವೆ ಅದೆಷ್ಟು ಆತ್ಮೀಯ ಸ್ನೇಹ ಇದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಅದರಲ್ಲೂ ಕೂಡ ಪದೇ ಪದೇ China ಇದೇ ಪಾಕಿಸ್ತಾನವನ್ನ ಅಸ್ತ್ರವಾಗಿ ಬಳಸಿಕೊಂಡು ಭಾರತದ ವಿರುದ್ಧ ಕುತಂತ್ರವನ್ನ ಮಾಡ್ತದೆ ಎನ್ನುವಂತಹ ಆರೋಪ ಕೂಡ ಇದೆ. ಹೀಗಿದ್ದಾಗಲೇ ಪಾಕ್ ಎಂಬ ಕುತಂತ್ರಿ ದೇಶಕ್ಕೆ ಈಗ ಹೊಸ ಪ್ರಧಾನಿ ಹಾಗೆ ಅಧ್ಯಕ್ಷರ ಆಗಮನ ಆಗಿದ್ದು, ಖುದ್ದು China ಅಧ್ಯಕ್ಷರೇ ಪಾಕಿಸ್ತಾನಕ್ಕೆ ಫೋನ್ ಮಾಡಿದ್ದಾರಂತೆ. ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಹೊಸ ಪ್ರಧಾನಿ ಆಯ್ಕೆ ಮಾಡಲಾಗಿತ್ತು. ಪಾಕಿಸ್ತಾನದ ಚುನಾವಣೆಯೇ ದೊಡ್ಡ ಜೋಕ್ ಆಗಿತ್ತು. ಎದ್ದು ಬಿದ್ದು ಚುನಾವಣೆ ಮುಗಿಸಿರುವಂತಹ ಪಾಕಿಸ್ತಾನ ಹೊಸ ಪ್ರಧಾನಿ ಆಯ್ಕೆ ಮಾಡಿ ಸಮ್ಮಿಶ್ರ ಸರ್ಕಾರ ಕೂಡ ರಚನೆ ಮಾಡಿತ್ತು. ಈ ಬೆನ್ನಲ್ಲೇ ಈಗ ಹೊಸ ಅಧ್ಯಕ್ಷರ ಆಯ್ಕೆ ಮಾಡಿದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಕಾಲ್ ಮಾಡಿರುವಂತಹ China ಅಧ್ಯಕ್ಷ Xi Jin Ping ಪಾಕಿಸ್ತಾನದ ನೂತನ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಅವರಿಗೆ ಶುಭಾಶಯವನ್ನ ಹೇಳಿದ್ದಾರಂತೆ. ಈ ಮೂಲಕ China ಮತ್ತೊಮ್ಮೆ ಪಾಕಿಸ್ತಾನದ ಜೊತೆಗಿನ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ತಾ ಇದೆ. China ಹಾಗೆ ಪಾಕ್ ಸಂಬಂಧ ಗಟ್ಟಿ ಹೌದು, ಜರ್ದಾರಿ ಅವರಿಗೆ ಮಾತ್ರವಲ್ಲ, ಶೆಹಬಾಜ್ ನವಾಜ್ ಪಾಕಿಸ್ತಾನ ಪ್ರಧಾನಿಯಾಗಿ ಆಯ್ಕೆಯಾದ ಸಮಯದಲ್ಲೂ ಚೀನಾದ ಅಧ್ಯಕ್ಷರಾದ Xi Jin Ping ಶುಭಾಶಯವನ್ನ ಕೋರಿದ್ರು. ಈಗ ಮತ್ತೆ ಪಾಕಿಸ್ತಾನಕ್ಕೆ ಕರೆ ಮಾಡಿರುವಂತಹ China ಅಧ್ಯಕ್ಷರು ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿಕೊಂಡ ಪಾಕಿಸ್ತಾನಕ್ಕೆ ವಿಶ್ ಮಾಡಿದ್ದಾರೆ. ಅಲ್ಲದೆ ಈ ವೇಳೆ China ಪಾಕಿಸ್ತಾನದ ನೆಲದಲ್ಲಿ ಕೈಗೊಂಡಂತಹ ಆರ್ಥಿಕ ಕಾರಿಡಾರ್ ಅಂದ್ರೆ ಸ್ಪೆಷಲ್ ಹೆದ್ದಾರಿ ಕಾಮಗಾರಿ ವಿಚಾರವನ್ನ ಪ್ರಸ್ತಾಪ ಮಾಡಿ ಪಾಕಿಸ್ತಾನದ ಜೊತೆಗಿನ ಸ್ನೇಹವನ್ನ ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳಲು ಈಗ China ಅಧ್ಯಕ್ಷರು ಮುಂದಾಗಿದ್ದಾರೆ. ಜರ್ದಾರಿ ಆಯ್ಕೆಯಾಗಿದ್ದು ಹೇಗೆ? ಅಷ್ಟಕ್ಕೂ ಪಾಕಿಸ್ತಾನದ ಹದಿನಾಲ್ಕನೇ ಅಧ್ಯಕ್ಷರಾಗಿ ಈಗ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಸಹ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಆಯ್ಕೆಯಾಗಿದ್ದಾರೆ. ಜರ್ದಾರಿ ಎರಡನೇ ಬಾರಿಗೆ ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದು ವಿಶೇಷ. ಅರವತ್ತೆಂಟು ವರ್ಷ ವಯಸ್ಸಿನವರಾದಂತಹ ಜರ್ದಾರಿ ಅವರು ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ ಹಾಗೂ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಪಕ್ಷದ ಜಂಟಿ ಅಭ್ಯರ್ಥಿಯಾಗಿ ಪಾಕಿಸ್ತಾನ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರು. ಎರಡು ಪಕ್ಷಗಳು ಜಂಟಿಯಾಗಿಯೇ ಸರ್ಕಾರವನ್ನು ರಚಿಸಿದ್ದು ಪಾಕ್ ರಾಷ್ಟ್ರಪತಿ ಆಯ್ಕೆಯಲ್ಲಿ ಕೂಡ ಕೈ ಜೋಡಿಸಿದ್ವು. ಎರಡನೇ ಬಾರಿಗೆ ಅಧ್ಯಕ್ಷ ಪಟ್ಟ. ಒಂದ್ ಕಡೆ ಜರ್ದಾರಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂತೆ, ಇನ್ನೊಂದ್ ಕಡೆಗೆ ಸುನ್ನಿ ಇತೆಹಾದ್ ಕೌನ್ಸಿಲ್ ಅಭ್ಯರ್ಥಿಯಾಗಿ ಎಪ್ಪತ್ತೈದು ವರ್ಷದ ಮೊಹಮ್ಮದ್ ಖಾನ್ ಅಚಕ್ಜಾಯ್ ಕೂಡ ಅಧ್ಯಕ್ಷ ಸ್ಥಾನದ ಚುನಾವಣಾ ಕಣದಲ್ಲಿ ಇದ್ರು. ಈ ಚುನಾವಣೆಯಲ್ಲಿ ಜರ್ದಾರಿ ಅವರು ಇನ್ನೂರ ಐವತ್ತೈದು ಮತವನ್ನ ಪಡೆದ್ರೆ ಪ್ರತಿಸ್ಪರ್ಧಿ ಅಚಕ್ಜಾಯ್ ನೂರ ಹತ್ತೊಂಬತ್ತು ಮತವನ್ನ ಪಡೆದ್ರು. ಜರ್ದಾರಿ ಅವರು ಮಾಜಿ ಪ್ರಧಾನಿ ಹಾಗೆ ದಿವಂಗತ ಬೆನ್ಜೀರ್ ಭುಟ್ಟೋ ಪತಿ. ಹಿಂದೆಯೂ ಜರ್ದಾರಿ ಅವರು ಪಾಕಿಸ್ತಾನದ ಅಧ್ಯಕ್ಷರಾಗಿದ್ರು. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು ಜರ್ದಾರಿ.
रक्षा जरूरतों में आत्मनिर्भर होता भारत सेनाओं में आत्मविश्वास की भी गारंटी है।
युद्ध के समय जब सेनाओं को पता होता है।
ಸ್ನೇಹಿತರೆ, ಭಾರತ ಎರಡು ವಿಶಿಷ್ಟವಾದ ಅಕ್ಕಪಕ್ಕದ ದೇಶಗಳನ್ನ ಹೊಂದಿದೆ. ಒಂದು China, ಇನ್ನೊಂದು ಪಾಕಿಸ್ತಾನ. ಎರಡೂ ದೇಶಗಳು ಒಂದು ರೀತಿಯಲ್ಲಿ ಭಾರತಕ್ಕೆ ಶತ್ರು ಸಮಾನವಾದ ದೇಶಗಳಾಗಿವೆ. ಪಾಕಿಸ್ತಾನ ಅಂತೂ ಭಾರತದಲ್ಲಿ ಏನಾದ್ರೂ ಒಂದು ಸಮಸ್ಯೆಯನ್ನ ಮಾಡ್ತಾನೆ ಇರಬೇಕು, ಭಾರತದಲ್ಲಿ ನೆಮ್ಮದಿಯಂತೂ ಇರಬಾರ್ದು ಅಂತ ಏನಾದ್ರೂ ಒಂದು ಕುತಂತ್ರ ಬುದ್ಧಿಯನ್ನ ಮಾಡ್ತಾನೆ ಇರುತ್ತೆ. China ತಾನೂ ಕಮ್ಮಿ ಇಲ್ಲ ಅಂತ ಪಾಕಿಸ್ತಾನಕ್ಕೆ ಏನಾದ್ರೂ ಸಹಾಯವನ್ನ ಮಾಡೋದು ಅಥವಾ ಪಾಕಿಸ್ತಾನವನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟೋದ್ರಲ್ಲಿ ಯಾವಾಗ್ಲೂ ಕೂಡ ತಾನು ಮುಂದೆ ಅಂತ ಇರುತ್ತೆ. ಇದೀಗ ಭಾರತದ ಸೇನೆ ಇದ್ದಂತಹ ಮಾಲ್ಡೀವ್ಸ್ನಲ್ಲೂ ಕೂಡ ಮಾಲ್ಡೀವ್ಸ್ ಅನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಅಲ್ಲಿದ್ದಂತಹ ಭಾರತೀಯ ಸೇನೆಯನ್ನ ಹೊರಗೆ ಕಳುಹಿಸುವಲ್ಲಿ ಆಲ್ಮೋಸ್ಟ್ ಯಶಸ್ವಿಯಾಗಿದೆ. ಇದೀಗ ಮಾಲ್ಡೀವ್ಸ್ ಚೀನಾದ ಒಂದು ರಣತಂತ್ರಕ್ಕೆ, ಚೀನಾದ ಒಂದು ಟ್ರ್ಯಾಪ್ಗೆ ಸಿಲುಕಿಕೊಳ್ತಾ ಇದೆ. ಈ ಬಗ್ಗೆ ಪಾಕಿಸ್ತಾನ ಕೂಡ ಎಚ್ಚರಿಸಿದೆ. ಶ್ರೀಲಂಕಾವನ್ನು ನೋಡಿ ಕಲ್ತ್ಕೊಳ್ಳಿ, ಶ್ರೀಲಂಕಾ ಹೇಗೆ ಚೀನಾದ ಸಾಲದ ಸುಳಿಗೆ ಸಿಕ್ಕಿ ನಲುಗಿ ಹೋಗಿದೆ ಅಂತ, ನೀವು ಕೂಡ ಅದೇ ತರ ಆಗ್ತೀರಾ, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದಾರೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ನಮ್ಮ ಈ ಹಿಂದಿನ ವರದಿಯಲ್ಲಿ ಹೇಳಿದ್ವಿ, ಏನಂತ ಹೇಳಿದ್ರೆ China ಮತ್ತೆ ಭಾರತದ ನಡುವೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಮೂವತ್ತರ ನಡುವೆ ಮತ್ತೊಂದು ಕಾನ್ಫ್ಲಿಕ್ಟ್ ಆಗಬಹುದು ಅಂತ. ಅಂದ್ರೆ ಗಲ್ವಾನ್ ಸಂಘರ್ಷ ಆಯ್ತಲ್ವಾ, ಅದೇ ರೀತಿಯಾದಂತಹ ಸಂಘರ್ಷ ಈಸ್ಟರ್ನ್ ಲಡಾಖ್ನಲ್ಲಿ ನಡೆಯಬಹುದು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎನರ್ಜಿ, ಚೀನಾಕ್ಕಿರುವಂತಹ ಎನರ್ಜಿ ನೀಡ್, ಹಾಗೆ ಅದು ಕಶ್ಕರ್ ಮೇಲೆ ಅವಲಂಬಿತವಾಗಿರೋದು. ಇದೆಲ್ಲ ಕಾರಣದಿಂದಾಗಿ China ಮತ್ತು ಭಾರತದ ನಡುವೆ ಮತ್ತೊಂದು ತಿಕ್ಕಾಟ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತ ಹಾಗೆ ಪಾಕಿಸ್ತಾನ, ಇಲ್ಲೂ ಕೂಡ ಆಗಾಗ ಒಳನುಸುಳುವಿಕೆ ಆಗಿರಬಹುದು, ಡ್ರೋನ್ ಅನ್ನ ಕಳಿಸೋದು, ಇನ್ನಿತರ ಸಮಸ್ಯೆಗಳು ನಡೀತಾನೆ ಇದೆ. ಇದೀಗ ಇವೆಲ್ಲದಕ್ಕೂ ಸೇರಿಸಿ ಭಾರತ ಇವೆಲ್ಲಕ್ಕೂ ಉತ್ತರ ನೀಡುವ ಸಲುವಾಗಿ Pokhran ನಲ್ಲಿ ಯುದ್ಧಾಭ್ಯಾಸವನ್ನ ಮಾಡಿದ್ದಾರೆ. ಅದು ಕೂಡ ನಮ್ಮ ಭಾರತದಲ್ಲೇ ಸ್ವತಃ ನಿರ್ಮಿಸಿರುವಂತಹ ಶಸ್ತ್ರಾಸ್ತ್ರಗಳ ಯುದ್ಧಾಭ್ಯಾಸ ನಡೆದಿದೆ. ಇದು ಯಾವ ರೀತಿ ನಡೆಯಿತು, ಹಾಗೆ ಇಲ್ಲಿ ಪ್ರಧಾನಿ ಮೋದಿಯವರು ಏನ್ ಹೇಳಿದ್ರು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ಪ್ರಧಾನಿ Narendra Modi ನಿನ್ನೆ ಜೈಸಲ್ಮೇರ್ನ Pokhran ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ದೇಶಗಳ ಪ್ರತಿನಿಧಿಗಳೊಂದಿಗೆ ಭಾರತ್ ಶಕ್ತಿ ವ್ಯಾಯಾಮವನ್ನ ವೀಕ್ಷಿಸಿದ್ದಾರೆ. ಈ ವ್ಯಾಯಾಮ ಸ್ಥಳೀಯ ಶಸ್ತ್ರಾಸ್ತ್ರಗಳ ಫೈರ್ ಪವರ್ ಮತ್ತು ಮೂರು ರಕ್ಷಣಾ ಪಡೆಗಳ ಕಾರ್ಯಾಚರಣೆಯ ಸಿದ್ಧತೆಯನ್ನ ಪ್ರದರ್ಶಿಸುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿರುವಂತಹ ಪ್ರಧಾನಿ ಮೋದಿಯವರು, ಇಂದು ನಮ್ಮ Pokhran ಮತ್ತೊಮ್ಮೆ ಭಾರತದ ಸ್ವಾವಲಂಬನೆ, ಭಾರತದ ಆತ್ಮವಿಶ್ವಾಸ ಮತ್ತು ಭಾರತದ ಸ್ವಾಭಿಮಾನದ ತ್ರಿಮೂರ್ತಿಗಳಿಗೆ ಸಾಕ್ಷಿಯಾಗಿದೆ ಅಂತ ಹೇಳಿದ್ರು. ಇದು Pokhran, ಇದು ಭಾರತದ ಪರಮಾಣು ಶಕ್ತಿಗೆ ಸಾಕ್ಷಿಯಾಗಿದೆ. ಇಲ್ಲಿ ಇಂದು ನಾವು ದೇಶೀಕರಣದ ಮೂಲಕ ಸಬಲೀಕರಣದ ಶಕ್ತಿಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ದೇಶವನ್ನ ಸ್ವಾವಲಂಬಿಯನ್ನಾಗಿ ಮಾಡಲು ನಾವು ಅವಿರತ ಪ್ರಯತ್ನಗಳನ್ನ ಮಾಡಿದ್ದೇವೆ. ಎಂಎಸ್ಎಂಇಗಳು ಮತ್ತು ಸ್ಟಾರ್ಟ್ಅಪ್ಗಳನ್ನ ಪ್ರೋತ್ಸಾಹಿಸಿದ್ದೇವೆ. ಮುಂಬರುವ ವರ್ಷಗಳಲ್ಲಿ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಲಿರುವಾಗ ಭಾರತದ ಮಿಲಿಟರಿ ಸಾಮರ್ಥ್ಯವು ಹೊಸ ಎತ್ತರವನ್ನು ತಲುಪಲಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇನ್ನು ಭಾರತವನ್ನ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯನ್ನಾಗಿ ಮಾಡುವಲ್ಲಿ ರಾಜಸ್ಥಾನವು ದೊಡ್ಡ ಪಾತ್ರವನ್ನು ವಹಿಸಲಿದೆ. ಅಭಿವೃದ್ಧಿ ಹೊಂದಿದ ರಾಜಸ್ಥಾನವು ಅಭಿವೃದ್ಧಿ ಹೊಂದಿದ ಸೇನೆಗೆ ಸಮನಾದ ಶಕ್ತಿನ ನೀಡುತ್ತದೆ ಅಂತ ಹೇಳಿದ್ದಾರೆ. ಇನ್ನು ದೇಶದ ರಕ್ಷಣಾ ಕ್ಷೇತ್ರವನ್ನ ಶ್ಲಾಘಿಸಿದ ಪ್ರಧಾನಿ ಮೋದಿ, ಭಾರತೀಯ ಸೇನೆ ಮತ್ತು ಭಾರತದ ರಕ್ಷಣಾ ಕ್ಷೇತ್ರವು ಭವಿಷ್ಯದಲ್ಲಿ ಎಷ್ಟು ದೊಡ್ಡದಾಗಲಿದೆ ಎಂಬುದನ್ನು ನೀವು ಊಹಿಸಬಹುದು. ಅದರಲ್ಲಿ ಎಷ್ಟು ಉದ್ಯೋಗ ಮತ್ತು ಸ್ವಯಂ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲಾಗ್ತದೆ. ಭಾರತವು ಒಂದ್ ಕಾಲದಲ್ಲಿ ವಿಶ್ವದ ಅತಿದೊಡ್ಡ ರಕ್ಷಣಾ ಆಮದುದಾರ ಆಗಿತ್ತು. ಆದರೆ ಇಂದು ಭಾರತವು ರಕ್ಷಣಾ ವಲಯದಲ್ಲಿ ದೊಡ್ಡ ರಫ್ತುದಾರನಾಗ್ತಾ ಇದೆ. ಇಂದು ಭಾರತದ ರಕ್ಷಣಾ ರಫ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಎಂಟು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ತನ್ನದೇ ಆದ ಯುದ್ಧ ವಿಮಾನವನ್ನ ತಯಾರಿಸಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಭಾರತವು ತನ್ನದೇ ಆದ ವಿಮಾನವಾಹಕ ನೌಕೆಯನ್ನು ನಿರ್ಮಿಸಿದೆ. ಸಿ ಟೂ ನೈನ್ ಫೈವ್ ಸಾರಿಗೆ ವಿಮಾನಗಳನ್ನ ಭಾರತದಲ್ಲಿ ನಿರ್ಮಿಸಲಾಗ್ತಾ ಇದೆ. ಆಧುನಿಕ ಇಂಜಿನ್ಗಳು ಕೂಡ ಭಾರತದಲ್ಲಿಯೇ ಉತ್ಪಾದನೆಯಾಗಲಿವೆ. ಇಂದು ದೇಶದಲ್ಲಿ ಉತ್ತರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ರಕ್ಷಣಾ ಕಾರಿಡಾರ್ಗಳನ್ನು ನಿರ್ಮಿಸಲಾಗ್ತಾ ಇದೆ. ಇವುಗಳಲ್ಲಿ ಇದುವರೆಗೆ ಏಳು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹೂಡಿಕೆಯಾಗಿದೆ. ಇಂದು ಏಷ್ಯಾದ ಅತಿದೊಡ್ಡ ಹೆಲಿಕಾಪ್ಟರ್ ತಯಾರಿಕಾ ಕಾರ್ಖಾನೆಯು ಭಾರತದಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ ಅಂತ ಹೇಳಿದ್ದಾರೆ.
रक्षा जरूरतों में आत्मनिर्भर होता भारत सेनाओं में आत्मविश्वास की भी गारंटी है। युद्ध के समय जब सेनाओं को पता होता है कि जिन हथियारों का वो इस्तेमाल कर रही है।
ಇನ್ನು Pokhran ನಲ್ಲಿ ಸ್ವದೇಶಿ ಆಯುಧಗಳಲ್ಲಿ ಪ್ರಮುಖವಾಗಿ T ninety I M ಟ್ಯಾಂಕ್ಗಳು, Dhanush ಮತ್ತು Sarang gun systems, Akash weapon system, logistics drones, robotic mules, A L H ಮತ್ತು ವಿವಿಧ ಮಾನವರಹಿತ ವೈಮಾನಿಕ ವಾಹನಗಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದವೆ. ಇನ್ನು ಭಾರತೀಯ ನೌಕಾಪಡೆಯು ನೌಕಾ ವಿರೋಧಿ ಹಡಗು ಕ್ಷಿಪಣಿಗಳು, ಸ್ವಾಯತ್ತ ಸರಕು ಸಾಗಿಸುವ ವೈಮಾನಿಕ ವಾಹನಗಳು ಪ್ರದರ್ಶನದ ಭಾಗವಾಗಿದ್ವು. ಇನ್ನು ಭಾರತೀಯ ವಾಯುಪಡೆಯ ಸ್ವದೇಶಿ ವಿಮಾನಗಳಾದ ಲಘು ಯುದ್ಧ ವಿಮಾನಗಳು ಅಂದರೆ ತೇಜಸ್, ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ಗಳು ಮತ್ತು ಸುಧಾರಿತ ಲಘು ಹೆಲಿಕಾಪ್ಟರ್ಗಳು ತಮ್ಮ ಪ್ರದರ್ಶನವನ್ನು ತೋರಿಸಿದ್ರು. ಇದು ಪ್ರಧಾನಿ ಸೇರಿದಂತೆ ನೆರೆದಿದ್ದಂತಹ ಅನೇಕ ಜನರು ಕಣ್ತುಂಬಿಕೊಂಡ್ರು. ಸ್ನೇಹಿತರೆ, ಈ Pokhran ಪಾಕಿಸ್ತಾನಕ್ಕಿಂತ ಹೆಚ್ಚು ದೂರದಲ್ಲಿಲ್ಲ. ಇದು ಪಾಕಿಸ್ತಾನಕ್ಕೆ ಹಾಗೆ ಚೀನಾಗೆ ಒಂದ್ ರೀತಿಯಲ್ಲಿ ಉತ್ತರವನ್ನ ಕೊಟ್ಟ ರೀತಿ. ಏನಂತ ಹೇಳಿದ್ರೆ, ನಮ್ಮ ತಂಟೆಗೆ ಬಂದ್ರೆ ನಮ್ಮ ಬಳಿಯೂ ಕೂಡ ಸಾಕಷ್ಟು ನಮ್ಮ ದೇಶದಲ್ಲೇ ತಯಾರಾದ ಶಸ್ತ್ರಾಸ್ತ್ರಗಳಿದೆ. ಏನಾದ್ರೂ ನಮ್ಮ ಸುದ್ದಿಗೆ ಬಂದ್ರೆ ಅಥವಾ ನಮ್ಮ ತಂಟೆಗೆ ಬಂದ್ರೆ ನುಗ್ಗಿ ಹೊಡೆಯೋದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಮೋದಿಯವರು Pokhran ಗೆ ಭೇಟಿ ನೀಡಲಿದ್ದಾರೆ ಅಂತ ಗೊತ್ತಾದ ನಂತರ ಪಾಕಿಸ್ತಾನದ ಆರ್ಮಿ ಜನರಲ್ ಆಸಿಮ್ ಮುನೀರ್ ಅವರು ಗಡಿಗೆ ಬಂದು ಪರೀಕ್ಷಿಸಿದ್ದಾರೆ. ಹಾಗೆ ನಾವು ಕೂಡ ಸಿದ್ಧವಾಗಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಭಾರತದ ಬಳಿ ನಮ್ಮ ದೇಶದಲ್ಲೇ ತಯಾರಿಸಿದ ಅತ್ಯಂತ ಸ್ಟ್ರಾಂಗ್ ಆದ ವೆಪನ್ಸ್ಗಳು ಇವೆ ಅನ್ನೋದು ಇದೀಗ ನಮ್ಮ ಅಕ್ಕಪಕ್ಕದ ಎರಡು ದೇಶಗಳಿಗೆ ಗೊತ್ತಾದಂತೆ ಕಾಣ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.